ಪ್ರತಿಯೊಂದ್ ಮಾತಿಗೂ ಒಂದೊಂದ್ ಗಾದಿ, ಒಂದೊಂದ್ ಕತಿ. ನಿಮ್ಗೊಂದ್ ಒಳ್ಳೆ ಗಾದಿ ಹೇಳ್ತೆ ಕಣಿ. ಹೇಳ್ರ ಅಪ್ಪ ಅಬ್ಬಿ ಹೊಡಿತಾ, ಹೇಳ್ದೆ ಇದ್ರೆ ಅಪ್ಪ ನಾಯಿ ತಿಂತ. ಎಂತಕ್ಕೆ ಈ ಕತಿ ಬಂತ? ಹಿಂದಕ್ಕೊಬ್ಬ ಕೋಳಿ ಪಡಿಗೆ ಕೋಳಿ ಹೊಟ್ಟಿ ತಕ ಬಂದ್ ಹೆಂಡತಿ ಹತ್ರ ಕೋಳಿ ಹೊಟ್ಟಿ ಕೊಟ್ಟು ಹೇಳ್ನಮ್ರ, ಸಾಯಂಕಾಲ ಪದಾರ್ಥ ಮಾಡಂದೇಳಿ ಹೇಳಿ. ಪದಾರ್ಥ ಮಾಡಂದೇಳಿ ಹೇಳ್ದ, ಅವ ಪ್ಯಾಟಿಗೆ ಹೋದ. ಬೈಸರಿ ಹೊತ್ತು ತಟ್ಕ್ ಕುಡ್ಕಂಡ್ ತಟ್ಕ್ ಹಿಡ್ಕಂಡ್ ಬಪ್ಪತ್ತೇನು ವಾಡಿಕೆ ಅಲ್ಲ, ಹಂಗಾಗಿ ಪ್ಯಾಟಿಗೆ ಹೋದ. ಇವಳೆಂತ ಮಾಡ್ದಳ, ಅದನ್ನೆಲ್ಲ ರಿಪೇರಿ ಮಾಡ್ದಳ, ಅಂದ್ರ ಚಿಪ್ಪಾಡ್ಸಿ ಸಂದ್ ಬಿಡ್ಸಿ ಅದನ್ನ ತುಕ್ಕಡಿ ಮಾಡಿ ಇಟ್ಟಾಳ. ತುಕ್ಕಡಿ ಮಾಡಿ ಒಳಗ್ ಹೋಗಿ ಯಾರ ಬಪ್ಪ ಬರ ನಾಯಿ ಆ ತುಕ್ಕಡಿನಷ್ಟೂ ತಿಂದ್ ಖಾಲಿ ಮಾಡಿ. ಅಯ್ಯಯ್ಯೋ ರಂಡಿ ನಾಯಿ ವಾಲಿ ಕಾಣಿಸ್ತಾಳ ಅಂದ್ರೆ ಕೈಯಾಗಿದ್ದು ಒಂದ್ ಕತ್ತಿ ತೆಗ್ದು ಹಾಗೆ ಬೀಸ್ತಾಳ. ಬೀಸದ ಕತ್ತಿ ನಾಯಿ ವಾಂಜಡಿ ತಾಂಗ್ತಂಬ ತಾಂಗ್ತೇ ಇಲ್ಲಿಯ ನಾಯಿ ಚಾಯ್ಕ ಕತ್ತಿ ಗಳಪಸಿ ಆಯ್ತಲ್ಲ ಅಂದೇಳಿ ಹೇಳಿ ಅದೇ ನಾಯಿನ ಸಂದು ಬಿಡಿಸ್ದಾಳ, ತುಕ್ಕಡಿ ಮಾಡ್ದಾಳ, ಪದಾರ್ಥ ಮಾಡ್ದಾಳ. ಸಾಯಂಕಾಲ ಆಯ್ತು, ಸುಮಾರು ಕಗ್ಗಪ್ಪ ಆಯ್ತು. ಪ್ಯಾಟಿಗೆ ಅದ್ ಗಂಡ್ ಬಂದ, ಉಂಕು ಹಾಕೋಕ್ ಹೇಳ್ದ, ಕೂಳ್ ಬಟ್ಲಿ ಬೀಳ್ಲಿ ಅಂದ. ಸ್ವಲ್ಪ ಯಜಮಾನಪ್ಪ ಆಗಳಿಕಲ್ಲ ಸ್ವಲ್ಪ ಹಂಗೆ ಜಬರ್ದಸ್ತ್ ಎಲ್ಲ ಜೋರ್. ಕೂಳೆಲ್ಲ ಹಾಕ್ದಾಳ, ಪದಾರ್ಥ ಹಾಕ್ದಾಳ. ಗಂಡ ಬಾಗಲ್ ಮುಲ್ಲೆ ಆಯ್ಕ ಇದನ್ನೆಲ್ಲ ಕಣ್ಕ ಹೇಳತ್ತಂಬ್ರ, ಹೇಳ್ರೆ ಅಪ್ಪ ಅಬ್ಬಿ ಹೊಡಿತ, ಹೇಳ್ದೆ ಇದ್ರೆ ಅಪ್ಪ ನಾಯಿ ತಿಂತ ಅಂತಂಬ್ರ. ಹಂಗ ಈ ಗಾದಿ ಬಂತು. ಇನ್ನೂ ಒಳ್ಳೊಳ್ಳೆ ಗಾದಿ ಇದ್ರ ನಿಮ್ಗೂ ಗೊತ್ತಿತ್ತ, ಕುಂದಾಪುರದವ್ರು ಯಾವ್ದು ಗೊತ್ತಿಲ್ಲ ಅಂದಿಲ್ಲ, ಎಲ್ಲ ಗೊತ್ತಿತ್ತು. ನಿಮ್ಗೆ ಒಳ್ಳೆ ಗಾದಿ ಇದ್ರೆ ಈ ಕಮೆಂಟ್ ಬಾಕ್ಸ್ ಒಳಗೆ ಬರೀನಿ, ಅದ್ರ ಕತ್ತಿ.